ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೃದುವಾದ ಪಡ್ಡು ಮಾಡೋದು ಹೆಂಗೆ ಅಂತ ನಾನು ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕು ಅಂತ. ಪಡ್ಡು ಮಾಡೋದಕ್ಕೆ ಅದಕ್ಕೆ ಅಂತಲೇ ಸಪ್ರೇಟು ಹಿಟ್ಟು ಬೇಕು ಅನ್ನೋ ಥರ ಏನೂ ಇಲ್ಲ. ನಾವು ಹೆಂಗೂ ದೋಸೆಗೆ ಅಂತ ಹಿಟ್ಟು ರುಬ್ಬಿಸ್ಕೊ ಬಂದಿರ್ತೀವಿ, ದೋಸೆಗೆ ಹಾಕಿ ಸ್ವಲ್ಪ ಎತ್ತಿಟ್ಟಿರ್ತೀವಿ, ಅದೇ ಹಿಟ್ಟು ತೊಗೊಂಡ್ರೂ ಆಗುತ್ತೆ. ನಾನು ಅದೇ ಹಿಟ್ಟಲ್ಲೇ ಮಾಡ್ತಾ ಇರೋದು ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ನಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ನಾನು ಒಂದೆರಡು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣಗದಾಗೆ ಹಚ್ಚಿಟ್ಕೋಬೇಕು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ನಾನು ಇಷ್ಟನ್ನು ತಗೊಂಡಿದ್ದೀನಿ. ನಾನಿವತ್ತು ಮಸಾಲ ಪಡ್ಡು ಮಾಡೋಕ್ಕೆ ಅಂತಲೇ ಇದನ್ನೆಲ್ಲ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟ್ ಅಂದರೆ ಅಷ್ಟು ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ಮಕ್ಕಳು ಈ ಥರ ತರಕಾರಿ ಎಲ್ಲ ತಿಂದೇ ಇದ್ದಾಗ ನಾವು ಈ ಥರ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ ನೋಡಿ. ಇವಾಗ ಅದನ್ನೆಲ್ಲ ಹೆಚ್ಚಿಟ್ಕೊಂಡಿರೋದನ್ನೆಲ್ಲ ನಾವು ಹಿಟ್ಟಲ್ಲಿ ಹಾಕಿ ಕಲಸ್ಕೊಬೇಕು. ದೋಸೆ ಹಿಟ್ಟಿರುತ್ತೆ ನೋಡಿ, ಆ ದೋಸೆ ಹಿಟ್ಟಲ್ಲಿ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು ನೋಡಿ. ನಾನು ಆ ಥರ ಕಲಸ್ಕೊತಿದ್ದೀನಿ. ಈ ಹದದಲ್ಲಿರಬೇಕು, ನಾವು ಕಲಸ್ಕೊಂಡಾಗ ಈ ಹದದಲ್ಲಿರಬೇಕು. ನಾವು ಇಡ್ಲಿಗೆ ಯಾವ ಥರ ಬಿಡ್ತೀವಿ ನೋಡಿ, ಆ ಥರ ಹದದಲ್ಲಿದ್ದರೆ ನಮಗೆ ಪಡ್ಡು ಚೆನ್ನಾಗಿ ಬರೋದು. ಇದನ್ನೆಲ್ಲ ಚೆನ್ನಾಗಿ ಇವಾಗ ಕಲಸಿ ಒಂದು ಕಡೆಗೆ ಎತ್ತಿಡೋಣ. ಎತ್ತಿಟ್ಟು ಇನ್ನು ನೆಕ್ಸ್ಟು ಚಟ್ನಿಗೆ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಚಟ್ನಿಗೆ ಕಡಲೆ ಬೀಜ ಚಟ್ನಿ ಮಾಡೋಣ ಅಂತ ತಗೊಂಡಿದ್ದೀನಿ. ಕೆಲವರು ಕಾಯಿ ಚಟ್ನಿನೂ ಮಾಡ್ತಾರೆ, ಬೇರೆ ಬೇರೆ ಚಟ್ನಿ ಥರ ಎಲ್ಲ ಮಾಡ್ಕೊತಾರೆ. ಅವರು ಅವರಿಷ್ಟ ಯಾವ್ಯಾವ ಥರ ಚಟ್ನಿ ಮಾಡ್ಕೊತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ನಮ್ಮ ಮನೆಯಲ್ಲಿ ಯಾರೂ ಕಾಯಿ ಚಟ್ನಿ ತಿನ್ನೋದಿಲ್ಲ, ಹಂಗಾಗಿ ನಾನು ಕಡಲೆ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜದ ಚಟ್ನಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೂ ಸೂಪರಾಗಿರುತ್ತೆ. ನಾನು ಹಂಗಾಗಿ ಕಡಲೆ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಹುರ್ಕೊಳ್ಳೋಣ ಕಡಲೆ ಬೀಜನ. ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲನೂ ತೆಗಿಬೇಕು, ಮೇಲ್ಗಡೆ ಸಿಪ್ಪೆ ಎಲ್ಲನೂ. ಮತ್ತು ಕಡಲೆ ಬೀಜ ಚೆನ್ನಾಗಿ ಹುರಿಬೇಕು, ಕೆಂಪಾಳ ಹುರಿದ್ರೇ ನೋಡಿ. ನಾನು ಈ ಹದದಲ್ಲಿ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಡ್ತಾ ಇದ್ದೀನಿ. ತೆಗೆದಿಟ್ಟಾದಮೇಲೆ ಮತ್ತೆ ನಾವು ಅದೇ ಬಾಣಲಿನಲ್ಲೇ ಇವಾಗ ನಾವು ಚಟ್ನಿಗೆ ಅಂತ ಎತ್ತಿಟ್ಕೊಂಡಿದ್ದೀವಿ ನೋಡಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ತೆಂಗಿನಕಾಯಿ ಇದನ್ನೆಲ್ಲನೂ ಹುರ್ಕೊಬೇಕು. ಫಸ್ಟಿಗೆ ಬೆಳ್ಳುಳ್ಳಿ ಹುರ್ಕೋಬೇಕು, ಚೆನ್ನಾಗಿ ಅದು ಕೆಂಪಾಳ ಬರೋ ಥರ ಹುರ್ಕೋಬೇಕು. ಮತ್ತು ಮೆಣಸಿನ್ಕಾಯಿನೂ ಅಷ್ಟೇ, ಮೆಣಸಿನ್ಕಾಯಿನೂ ಚೆನ್ನಾಗಿ ಹುರಿಬೇಕು. ನಾವು ಚೆನ್ನಾಗಿ ಹುರಿದಷ್ಟು ನಮಗೆ ರುಚಿ ಬರುತ್ತೆ ಚಟ್ನಿ. ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಅದೇ ಸ ಬಿಸಿನಲ್ಲೇ ಸ್ಟವ್ ಆಫ್ ಮಾಡಿಕೊಂಡು ಅದೇ ಬಿಸಿಗೆನೇ ಸ್ವಲ್ಪ ಜೀರಿಗೆ, ಮೆಣಸು, ತೆಂಗಿನಕಾಯಿ, ಕೊತ್ತಂಬರಿ ಒಂದು ಮಿಕ್ಸ್ ಕೊಟ್ಟರೆ ಸಾಕು. ಅದು ಅದನ್ನೇನು ಜಾಸ್ತಿ ಹುರಿಬೇಕು ಅನ್ನೋ ಥರ ಏನೂ ಇರೋದಿಲ್ಲ, ಸುಮ್ಮನೆ ಲೈಟಾಗಿ ಒಂದು ಮಿಕ್ಸ್ ಕೊಟ್ಟರೆ ಮುಗೀತು. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಮಿಕ್ಸ್ ಕೊಟ್ಟಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗಲಿ. ಇದನ್ನು ಇದೆಲ್ಲನೂ ಹುರಿದಿದ್ದಾಯ್ತು. ಇವಾಗ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗೋ ತನಕ ನಾವು ಇವಾಗ ಕಡಲೆ ಬೀಜ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಇವಾಗ ಸಿಪ್ಪೆ ಎಲ್ಲ ತೆಗಿಯೋಣ. ಕಡಲೆ ಬೀಜ ತಣ್ಣಗಾಗಿದೆ, ಈಗ ಅದನ್ನು ಸಿಪ್ಪೆ ತೆಗಿಯೋಣ. ಸಿಪ್ಪೆ ತೆಗೆದು ನೋಡಿ ತಂದಿದ್ದೀನಿ, ಎಷ್ಟು ಕ್ಲೀನಾಗಿ ಸಿಪ್ಪೆ ಎಲ್ಲ ಹೋಗಿದೆ. ಈ ಥರ ಮಾಡ್ಕೋಬೇಕು ನಾವು ಚಟ್ನಿಗೆ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇನ್ನು ಇದು ಹುರ್ಕೊಂಡಿದ್ವಲ್ಲ ನಾವು ಬೆಳ್ಳುಳ್ಳಿ ಎಲ್ಲನೂ, ಅದೆಲ್ಲ ತಣ್ಣಗಾಗಿದೆ. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈ ಕಡಲೆ ಬೀಜ ಚಟ್ನಿ ಅಂತೂ ತುಂಬ ರುಚಿಯಾಗಿರುತ್ತೆ. ಅದು ಎಲ್ಲದಕ್ಕೂ ಇದು ಟೇಸ್ಟ್ ಅಂದರೆ ಚೆನ್ನಾಗಿರುತ್ತೆ. ಇವಾಗ ನಾವು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ರುಬ್ಬ ಆಗಿತ್ತಲ್ಲ, ಅದರೊಳಕ್ಕೇ ನಾವು ಇವಾಗ ಒಂದು ಸ್ವಲ್ಪ ಕಡಲೆ ಬೀಜ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನು ಫಸ್ಟಿಗೆ ತೋರಿಸೋದು ಮರ್ತುಬಿಟ್ಟಿದ್ದೀನಿ, ಸಾರಿ. ಸ್ವಲ್ಪ ಒಂದು ಟೊಮೊಟೊನ ಬೇಯಿಸ್ಕೊಬೇಕು. ಒಂದು ಟೊಮೊಟೊ ಬೇಯಿಸ್ಕೊಂಡು ನಾನು ಒಂಚೂರು ಹುಣ್ಸೆಹಣ್ಣು ಹಾಕಿದ್ದೀನಿ. ಆ ಫಸ್ಟಿಗೆ ತೋರ್ಸೋದು ಮರ್ತುಬಿಟ್ಟಿದ್ದೀನಿ, ಕ್ಷಮಿಸಿ. ಇವಾಗ ನೋಡಿ ಹಾಕೋತಾ ಇದ್ದೀನಿ ನಾನು ಟೊಮೊಟೊನು, ಒಂದು ಸ್ವಲ್ಪ ಹುಣ್ಸೆಹಣ್ಣು. ಒಬ್ಬೊಬ್ಬರು ಒಂದೊಂದು ಥರ, ಒಬ್ಬೊಬ್ಬರು ಬರೀ ಹುಣ್ಸೆಹಣ್ಣೆ ಹಾಕೋತಾರೆ, ಒಬ್ಬೊಬ್ಬರು ಬರೀ ಟೊಮೊಟೊನೇ ಹಾಕಿ ರುಬ್ತಾರೆ. ನಾನು ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಬಿದ್ದೀನಿ. ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಕಡಲೆಬೀಜ ಚಟ್ನಿ ಅಂತೂ. ದೋಸೆಗೆ ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಎಲ್ಲ ರೆಡಿ ಆಯಿತು. ಚಟ್ನಿ ಇವಾಗ ಒಂದು ಕಡೆಗೆ ಎತ್ತಿಟ್ಬಿಟ್ಟು ಈಗ ಪಡ್ಡುಗೆ ರೆಡಿ ಮಾಡ್ಕೊಳ್ಳೋಣ. ಪಡ್ಡು ಮಾಡೋ ಕಾವಲಿನ ಇವಾಗ ನಾನು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಬಿಸಿ ಆಗಿದೆ ಅದು. ಇವಾಗ ನಾವು ಅದಕ್ಕೆ ಎಣ್ಣೆ ಸವರ್ಕೊಳ್ಳೋಣ. ಎಣ್ಣೆ ಎಲ್ಲನೂ ಅದಕ್ಕೆ ಹಚ್ಚಾದ್ಮೇಲೆ ಇವಾಗ ನೋಡಿ ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಪಡ್ಡು ಹಿಟ್ಟು, ಅದನ್ನು ಈ ಥರ ಹಾಕೋಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನಾವು ಜಾಸ್ತಿ ಜಾಸ್ತಿ ಹಾಕೊಂಡ್ರೆ ಅದು ಎರಡು ಜೈಂಟ್ ಆಗಿಬಿಡ್ತೈತೆ, ನಾವು ತೆಗಿಯುವಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೇ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಅದು ಬೇಯ್ತಾ ಬೇಯ್ತಾ ಇನ್ನೂ ಉಬ್ಬಿ ಬರುತ್ತೆ. ಹಂಗಾಗಿ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಅದು ಕ್ಲೀನಾಗಿ ಬೇಯುತ್ತೆ. ಮತ್ತು ಪಡ್ಡು ಬೇಯಿಸೋವಾಗ ಉರಿ ಕಮ್ಮಿನೇ ಇಟ್ಕೋಬೇಕು, ಜಾಸ್ತಿ ಇಟ್ಕೊಂಡ್ರೆ ಸೀದೋಗ್ತವೆ. ಇದು ನನ್ನ ಅನುಭವ. ಕೆಲವೊಂದು ಸತಿ ನಾವು ಮಾಡೋ ತಪ್ಪಿಂದನೇ ಅಡುಗೆ ಆಗಲಿ ಬೇರೆ ಏನೇ ಕೆಲಸಗಳಾದ್ರೂ ಎಲ್ಲ ವೇಸ್ಟ್ ಆಗಿಬಿಡ್ತವೆ. ಅದಕ್ಕೋಸ್ಕರನೇ ನಾವು ಮಾಡ್ಬೇಕಾದ್ರೆ ಸ್ವಲ್ಪ ಮುತುವರ್ಜಿ ವಹಿಸಿ ನಾವು ಮಾಡ್ಕೋಬೇಕು. ಅದಕ್ಕೋಸ್ಕರನೇ ನಾನು ಹೇಳ್ತಿರೋದು, ನನಗೆ ಅನುಭವ ಆಗಿರೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಈಗ ಪ್ಲೇಟ್ ಕ್ಲೋಸ್ ಮಾಡೋಣ, ಒಂದು ಐದು ನಿಮಿಷ ಬೇಯಲಿ. ನೋಡಿ ಇವಾಗ ಬೆಂದಾಗಿದೆ, ಅದು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಅಲ್ಲಿ ನೋಡ್ತಿದ್ರೇ ಗೊತ್ತಾಗ್ಬಿಡುತ್ತೆ. ಮತ್ತು ನಾವು ಉಲ್ಟಾ ಮಾಡೋವಾಗನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದು. ಸುಮ್ಮನೆ ನಾವು ಹಿಂಗೆ ಸ್ಪೂನಲ್ಲಿ ಹಿಂಗೆ ತೆಗೆದ್ರೂ ಸಾಕು, ಎಷ್ಟು ಕ್ಲೀನಾಗಿ ಬರ್ತಿದೆ ನೋಡಿ. ಇದು ನಾವು ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಇಷ್ಟು ನೀಟಾಗಿ ಬರೋದು. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಎಲ್ಲ ಸೀದೋಗ್ತವೆ. ನನಗೂ ಇದು ಅನುಭವ ಆಗಿದೆ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಸೂಪರಾಗಿ ಬಂದೈತೆ. ಮತ್ತು ನಾವು ಉಲ್ಟಾ ಮಾಡಾದಮೇಲೆ ಮತ್ತೆ ಇನ್ನೊಂದು ಸತಿ ಅದು ಪ್ಲೇಟು ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಾದಮೇಲೆ ಇದು ತೆಗಿಯೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಈ ಥರ ಮಾಡ್ಕೋಬೇಕು. ಇದು ಬೆಂದಿದೆ. ಇವಾಗೆಲ್ಲನೂ ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗೂ ಬಂದಿದೆ. ಪಡ್ಡುನ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಒಳಗಡೆ ಎಲ್ಲ. ಈ ಥರ ಬೇಯಿಸ್ಕೋಬೇಕು. ಪಡ್ಡುಗೆ ಹಾಕಿದ್ವಲ್ಲ ನಾವು ಈರುಳ್ಳಿ, ಕ್ಯಾರೆಟು ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ನೋಡಿ ರೆಡಿ ಆಯಿತು.
ಕಡಲೆ ಬೀಜದ ಚಟ್ನಿ ಪಡ್ಡು ಸೂಪರಾಗಿ ರೆಡಿಯಾಗಿದೆ. ಕಡಲೆ ಬೀಜದ ಚಟ್ನಿ ಪಡ್ಡು ಸೂಪರಾಗಿದೆ. ನಾವು ಟೇಸ್ಟ್ ಮಾಡಿದ್ದೀವಿ. ನೀವು ಮಾಡಿ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.